ನಾವೆಲ್ಲ ಕೂಡ ನಿಮಗೆಲ್ಲ ಮೂಲ ಜನಪದ ಕಲೆಯನ್ನ ಆಗಳಿಂದ ಚಪ್ಪಾಳೆ ತಟ್ರಿ ತಟ್ರಿ ಅಂತ ಹೇಳಕತ್ತಿದ್ವಿಲ್ಲ, ಚಪ್ಪಾಳೆ ತಟ್ಟದ್ರಿಂದ ಏನ್ ಲಾಭ ಆಕತಿ?
ಹೌದ್. ಹಾ, ಏನ್ ಲಾಭ ಐತ್ರಿ?
ಹಾ, ಚಪ್ಪಾಳೆ ತಟ್ರಿ ನೋಡೋಣ, ಹಂಗ ಒಂದ್ಸರಿ ತಟ್ತೇನೆ ಅಂತ ಹೇಳ್ರಿ.
ಹಾ,
ತಾಯಂದ್ರೆ ವಿಶೇಷವಾಗಿ ಇಲ್ಲಿ ಕೂತಿರಿ, ಚಪ್ಪಾಳೆ ತಟ್ರಿ ಹಂಗ ತಟ್ರಿ, ಇನ್ನೂ ಜೋರಾಗಿ ಬರ್ಬೇಕು ನೀವು ಚಪ್ಪಾಳೆ.
ಯಾಕೆ ಈ ಹುಡುಗ ಹೊಳಮಳ ಚಪ್ಪಾಳಿ ತಟ್ರಿ ತಟ್ರಿ ಅಂತ ತಲೆಗಿಲಿ ಕೆಟ್ಟೈತೆ ಅಂತ ತಿಳ್ಕೊಬೇಡ್ರಿ.
ಹಾ, ಯಾಕೆ ಈ ಹುಡುಗ ಹೊಳಮಳ ಚಪ್ಪಾಳೆ ತಟ್ರಿ ತಟ್ರಿ ಅಂತ ತೆಲಿಗಿಲಿ ಕೆಟ್ಟೈತೆ ಅಂತ ತಿಳ್ಕೊಬೇಡ್ರಿ. ತಲೆ ಸುದ್ದ ಐತ್ರಿ, ಆದ್ರೆ ಚಪ್ಪಾಳೆ ತಟ್ಟದ್ರಿಂದ ನಮ್ಗೆ ಎರಡ್ ರೀತಿ ಲಾಭ ಅದ.
ಏನ್ ಲಾಭ ಐತ್ರಿ?
ಚಪ್ಪಾಳೆ ತಟ್ಟದ್ರಿಂದ ನಮ್ಮ ನರನಾಡಿಗಳು ಸಡ್ಲಾಗ್ತವ, ರಕ್ತ ಚಲನವಲನ ಆಗ್ತದ.
ಕರೆ ಐತ್ರಿ. ಹಾ,
ಚಪ್ಪಾಳೆ ನಡುವೆ ಸೊಳ್ಳೆ ಸಿಕ್ಕ್ರಿ ಏನಾಗತ್ರಿ? ಸತ್ ಹೋಕೈತಿ.
ಪುಟಾಣಿಗಳ ಚಪ್ಪಾಳೆ ನಡ್ಬರ್ಕ ಸೋಳಿ ಸಿಕ್ಕ್ರಿ ಏನಾಕೈತಿ?
ಹಾ,
ಸತ್ ಹೋಕೈತ್ರಿ.
ಸೊಳ್ಳೆ ಅಂದ್ಬಿಟ್ರೆ ನನಗೊಂದು ಶಹರಿ ನೆನಪಾಗ್ತೈತಿ.
ಎಂತ ಶರೀರ ಅದ
ನಾನು ನೋಡಲು ಹೋಗಿದ್ದೆ ಒಂದು ಕಣ್ಣೆ.
ಯವ್ವ ನಾವಲ್ಲೇ.
ನೀನ್ ಅಷ್ಟು ನುಲಿ ಬಂದು ನೀನ್ ದಿನ ನೋಡ್ತೀನಿ, ಕಣ್ಣೆ ಹೇಳಕತ್ತಿದ್ ನಾನು. ನಾ ನೋಡಲು ಹೋಗಿದ್ದೆ ಒಂದು ಕಣ್ಣೆ, ಅವಳ ಹೆಸರು ಸುಕನ್ಯೆ.
ಹಾ, ಆಹಾ,
ನಾ ನೋಡಲು ಹೋಗಿದ್ದೆ ಒಂದು ಕಣ್ಣೆ, ಅವಳ ಹೆಸರು ಸುಕನ್ಯೆ. ನಾ ನೋಡಲು ಹೋದಾಗ ಆಗಿತ್ತು ಆಕೆಗೆ ಚಿಕನ್ ಗುಣ್ಣೆ.
ಯವ್ವ ನಿಮಗೂ ಚಿಕನ್ ಗುನ್ಯಾ ಬರಬಾರ್ದು, ನಿಮ್ಮ ಎನರ್ಜಿ ಕೂಡ ಹೆಚ್ಚಿರ್ಬೇಕು.
ಹಾ, ಹೌದು.
ನಿಮಗೂ ಹೊಟ್ಟೆ ಹಸಿಬೇಕು ಅಂದ್ರ ನೀವು ಅವಾಗ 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 ಚಪ್ಪಾಳೆ ತಟ್ತಿರ್ಬೇಕು.
ಇನ್ನೊಂದು ಕೇಳ್ರಿ ತಾಯಂದ್ರೆ, ಇಲ್ಲೆಲ್ಲ ಸಾಕಷ್ಟು ಜನ ಕೂತಾರಂದ್ರ ಪರಮಾತ್ಮ ಸೃಷ್ಟಿಕರ್ತ ನಮಗೂ ಎರಡು ಕೈ ಕೊಟ್ಟಾನ ಅಂದ್ರ ಗಣ ಮಕ್ಕಳಿಗೂ.
ಹಾ, ಗಂಡ್ಮಕ್ಳಿಗೂ.
ಯಾಕ್ರಿ ಅನ್ನಾರ?
ಹಾ,
ಹೆಣ್ಣು ಮಕ್ಕಳಲ್ಲಿ ಕುಂತದ್ದು ಯಾವ ನಿಮಗೂ ಎರಡು ಕೈ ಕೊಟ್ಟಾನ, ನಮಗೂ ಎರಡು ಕೈ ಕೊಟ್ಟಾನ, ನಿಮಗೂ ಎರಡು ಕೈ ಕೊಟ್ಟಾನ.
ಕೊಟ್ಟನ್ರಿ.
ಆದ್ರೆ ವ್ಯತ್ಯಾಸ ಏನ್ ಮಾಡ್ಯಾನ? ದೇವ್ರ ಹೆಣ್ಮಕ್ಳ ನೆಲ ಬಡಿಯಾಕ ಹಚ್ಚಾನ.
ಎದಕ್ ಹಚ್ಚನ್ರಿ?
ನೆಲ ಬಡಿದು
ನೆಲ ಬಡಿದು. ಯವ್ವ ನೆಲ ಬಡಿದಂದ್ರೆ ಏನ? ರೊಟ್ಟಿ ಮಾಡುದ. ಹಂಗ ರೊಟ್ಟಿ ಯಾರು ಮಾಡ್ತೀರಿ ಅವ್ರ ಅಷ್ಟ ಚಪ್ಪಾಳೆ ತಟ್ರಿ ಹೆಣ್ಮಕ್ಳು.
ಯಾಕೆ ಕೈಯಾಗ ಸೌಂಡ ಬರುವಲ್ಲ.
ಅನ್ನಾರ ನೀವು ತಟ್ಟಬೇಡ್ರಿ, ರೊಟ್ಟಿ ನೀವು ಮಾಡುದಿಲ್ಲ, ನಾವು ಮಾಡ್ಕೊಡ್ಬೇಕು ನಿಮಗ.
ಹೌದು.
ಹಾ,
ಏ ಹೆಂಡತಿ ಸೆಟ್ಕೊಂಡು ಹೋದ ಬಂದಾಗ ಬಂದ್ರೆ ಬರ್ಬೋದು ಮಾಡೋದು ಒಂದಿನ.
ಅಲ್ಲ ಅನಿವಾರ್ಯ ಬಿಡ್ರಿ ಅದು.
ಹಾ,
ಸೃಷ್ಟಿಕರ್ತ ದೇವ್ರು ನಮಗೂ ಎರಡು ಕೈ ಕೊಟ್ಟಾನ, ನೆಲ ಬಡಕ್ಕೂ ಹಚ್ಚೋಣ.
ಹೌದು. ಹಾ,
ನಾವು ನೆಲ ಬಡದ ರೊಟ್ಟಿ ಮಾಡ್ತೀವಂತನ, ಆ ರೊಟ್ಟಿ ತಿಂದ ನಮ್ಮ ಮನ್ಯಾಗಿರೋ ಗಂಡ್ಮಕ್ಳು ರೊಟ್ಟಿ ಗಟ್ಟಿ ಅದಾವ್ರಿ ಅವ.
ಹ್ಞೂ,
ಹೌದಲ್ರಿ ಅವ? ಹಂಗಾರೆ ಈಗ ಇನ್ನೊಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟಿ.
ರಟ್ಟಿ ಗಟ್ಟಿದೇವು ನಮ್ಮ.
ನಾವ್ ನೆಲ ಬಡದ್ ರೊಟ್ಟಿ ಮಾಡ್ತೀವಂತನ, ಆ ರೊಟ್ಟಿ ತಿಂದು ನಮ್ಮ ಮನ್ಯಾಗಿರೋ ಗಂಡ್ಮಕ್ಳು ರೊಟ್ಟಿ ಗಟ್ಟಿ ಅದಾವ.
ಹ್ಞೂ,
ನಾವ ರೊಟ್ಟಿ ಮಾಡ್ಕೊಳ್ಳಿಲ್ಲ ಅಂದ್ರ, ಅಡಿಗೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಇಷ್ಟು ಚಂದ ಆರಾಮ ಪೂಜ್ಯರ ಒಂದು ಹುಟ್ಟುಹಬ್ಬದಾಗ ಭಾಗವಹಿಸ್ತಿದ್ರಿ, ಎಲ್ಲಾರು ಆಸ್ತಿ ಪಂಜರಾಗಿ ಮನ್ಯಾಗ ಇರ್ತಿದ್ರಿ.
ಹಿಂಗೋಯ್ತು ನೀದು.
ಹಾ,
ಸತ್ಯಕ್ಕೆ ಸಮೀಪದ ಮಾತು ಹೇಳಿ ಒಪ್ಕೋತೀನಿ, ಆದ್ರೆ ನಾನೊಂದು ಮಾತು ಹೇಳ್ತೀನಿ. ಇಲ್ಲಿ ನೋಡ್ರಿ, ಈ ಕಾರ್ಯಕ್ರಮ ನೋಡಾಕ ಇಷ್ಟೆಲ್ಲ ಪೂಜ್ಯರ ಕಾರ್ಯಕ್ರಮ ಬಂದ್ ಕೂತಾರಲ್ಲ, ಅದ್ರಾಗ ವಯಸ್ಸಾದ ತಾಮಣ್ಣ ಬಂದ್ ಕೂತಾಳ ಇಲ್ಲಿ.
ತಲೆ ಮೇಲೆ ಸರ ಹಾಕೋದ್ ಕೂತಾರ ನೋಡ್ರಿ.
ಹಾ, ಆಕಿ ನೋಡ್ರಿ ಎಷ್ಟು ಚಂದ ಕೂತಾಳ.
ಹಾ
ಅಂತವ್ರು ನಮ್ಮ ಮನೆಯ ಗಂಡ್ಮಕ್ಳ ವಯಸ್ಸಾದಂತ 60-70 ವರ್ಷ ದಾಟದಂತ ವಯಸ್ಸಾದಂತ ಅಜ್ಜಿಯರು ನಮ್ಮ ಮನೆಯ ಗಂಡ್ಮಕ್ಳು ರೊಟ್ಟಿ ಬಡದು ಊಟ ಮಾಡ್ಸಾರಂದ್ರೆ ನಾನು ಒಪ್ಕೊಳ್ಳೋಣ, ಎಲ್ಲರೂ ಒಪ್ಕೊಳ್ಳೋಣ.
ಹಾ,
ಆದ್ರೆ ಈಗಿನವ್ರು ಎಲ್ಲಿ ರೊಟ್ಟಿ ಬಡಿತಿರೋ, ಯಾವಲ್ಲ ತೂಣಿ ಹಾಳಿ ಸುತ್ತ ಲಟ್ಟಿಸ್ತಿರೋ ನಮ್ಮ ಅವುಗಳ.
ಒಬ್ಬರ ಬಡಿತಾರೇನ್ರಿ ಈಗಿನವ್ರ? ಅಲ್ಲ, ಅವಾಗ ನಮ್ಮಮ್ಮ ನಮ್ಮ ಅಜ್ಜಿ ಊಟಕ್ಕೆ ಕುಂತ್ರ 10 ಅಲ್ಲ 15 ರೊಟ್ಟಿ ಪಟ ಪಟ ಬಡದು. ಈಗ ಒಂದ ಸಿಲಿಂಡರ್ ಬಂದವ. ಅವಾಗ ಒಲಿ ಮ್ಯಾಗ ಹಂಚಿಟ್ಟು ಬೇಯಿಸಿ ಊಟಕ್ಕೆ ಕೊಡ್ತಿದ್ಲ ನಮ್ಮ ಅಜ್ಜಗ.
ಹೌದ್.
ಈಗ ಹೆಣ್ಮಕ್ಳು ಇಡೀ ಊರ ಮನೆಯವ್ರು ಕೂಡ ನಾವು 10 ರೊಟ್ಟಿ ಊಟ ಮಾಡೋದು ಕುಟುಂಬದವರು. ಆ 10 ರೊಟ್ಟಿ ಲಟ್ಸಾಕ ಬಡಿಯಾಕ ಕೈ ನೋವು ಐತಂತೇಳಿ ಲತ್ತುಗುನಿ ಹಾಳಿ ಸುತ್ತಿರ್ತಾರ, ಕಿವ್ಯಾ ಮೊಬೈಲ್ ಹಿಡ್ಕೊಂಡಿರ್ತಾರ, ಮಮ್ಮಿ ಡ್ಯಾಡಿ ಪಪ್ಪ ಪಪ್ಪನ್ ಜೊತೆ ಮಾತಾಡ್ಕೊಂತ ಕಣ್ಣ ನೀರ್ ಕಪಾಳಕ್ ಬಂದಿರ್ತವು.
ಅಲ್ರಿ, ನಾವ್ ಯಾಕೆ ಹಂಗ ಮಾಡಾತ್ತೀವಿ ಹೇಳ್ತೀನಿ.
ಹಾ,
ಮನ್ಯಾಗ ಗಂಡ್ ಮಕ್ಳಿಗೆ ಸೌಂಡ್ ಆಗಿ ಬರೋಲ್ತು, ಅದಕ್ ಹಂಗ ಮಾಡಾತ್ತೀವ್ರಿ ನಾವ.
ಅದಕ್ಕನ್ನದು ಯಾವ ಸೌಂಡ್ ಪ್ರಶ್ನೆ ಅಲ್ಲ, ನಿಮ್ಮ ಕೈ ನೋಯ್ತವತ್ತ ಹಂಗ ಮಾಡಾಕತ್ತಿರೋ ಯಾವ ತಾಯಿಗಳ. ಅದಕ್ಕೆ ಹೇಳ್ತಾ ನಮ್ಮಮ್ಮ ಮಾಡುತ್ತಿದ್ಲು ರಾಗಿ ಮುದ್ದಿ ಗುಂಡು.
ಯಾವಾಗ್ರಿ?
ಅವಾಗ ನಮ್ಮಮ್ಮ ಮಾಡುತ್ತಿದ್ಲು ಜೋಳದ ಮುದ್ದಿ ಗುಂಡು,
ಅವಾಗ ಅದನ್ನ ತಿಂದು ಇದ್ದಂತ್ರಿ ಅಜ್ಜ ಬಹಳ ಗಟ್ಟಿಗುಂಡು.
ಬಹಳ ಗಟ್ಟಿ ಗುಂಡು.
ಅವನು ಮಾಡ್ತಿದ್ದಳ್ರಿ ಬಿಳ್ಜಾಳ್ ರೊಟ್ಟಿ, ನಮ್ಮವನು ಮಾಡ್ತಿದ್ದಳ್ರಿ ಬಿಳ್ಜಾಳ್ ರೊಟ್ಟಿ.
ಹ್ಮ್,
ಅದನ್ನ ತಿಂದು ಇದ್ದನ್ರಿ ನಮ್ಮಪ್ಪನು ಬಹಳ ಗಟ್ಟಿ.
ಬಹಳ ಗಟ್ಟಿ.
ನಾನು ಮಾಡ್ತೀನಿ ಅವ ಇಡ್ಲಿ ವಡ, ನಾನು ಮಾಡಾಕತ್ತೀರವ ಇಡ್ಲಿ ವಡ.
ಇಡ್ಲಿ ವಡ. ಹ್ಮ್,
ಅದನ್ನ ತಿಂದ ಆಗ್ಯಾನ ನನ್ನ ಗಣ್ಣು ದೊಡ್ಡದೊಂದು ಪ್ಲಾಸ್ಟಿಕ್ ಕೊಡ.
ಪ್ಲಾಸ್ಟಿಕ್ ಕೊಡ
ಅಕ್ಕಾರ ನನಗೋಗ್ಬೇಕು ಮಗಳದಾಳ್ರಿ.
ಅದ.
ಇವತ್ತಿಲ್ಲ ನಾನು ಲಗ್ನ ಮಾಡಿ ಕೊಡಬೇಕಲ್ರಿ ಈಕಿನ.
ಹಾ,
ಈಗಿನ ಮಕ್ಕಳಲ್ಲಿ ಅಪ್ಪ ಅನ್ನೋದ ಬಿಟ್ಟವ್ರಿ ಈಗ.
ಈಗಿನ ಮಕ್ಕಳು ಅಪ್ಪ ಅವ್ವ ಅನ್ನೋಲ್ಲ. ಆಗಳ ಪೂಜ್ಯರೊಂದು ಕಾರ್ಯಕ್ರಮದ ಮಕ್ಕಳು ಈಗಿನ ವೈದ್ಯಕೀಯ ಸಂಸ್ಕೃತ ಶಬ್ದಗಳನ್ನ ಮಂತ್ರಗಳನ್ನ ಎಷ್ಟು ಉಚ್ಚಾರ ಗಟ್ಟಿಸಿ ಅಂದ್ರ ಅದನ್ನ ನೋಡಕತ್ತಿ ನಮಗೆ ಇನ್ನೂ ಸಂಸ್ಕಾರ ಉಳ್ದೈತೆ ಅಂತ ಹೇಳಿ.
ಹಾ, ಸ್ಪಷ್ಟವಾಗಿ ಅಂದ್ರು. ಹೌದ್
ಈಗಿನ ಮಕ್ಕಳು ಹಿಂಗಿಲ್ರಿ, ಮಕ್ಕಳು ಇಂಗ್ಲಿಷ್ ಮೀಡಿಯಂ ಕಲಿತಿರ್ತಾರ, ಮಮ್ಮಿ ಡ್ಯಾಡಿ ಪಪ್ಪ ಉಪ್ಪ ಎಲ್ಲಿ ಕೊಡ್ಬೇಕು ಉಪ್ಪ, ಇಂಥ ಪರಿಸ್ಥಿತಿ ನಮ್ದಾಗೈತಿ.
ಹೌದಲ್ರಿ. ಲಗ್ನ ಮಾಡಿ ಕೊಟ್ಟ ಮೇಲೆ ಗಂಡು ಮನೆಗೆ ಇದ್ಕೊಂಡು ನನಗೊಂದು ಫೋನ್ ಮಾಡ್ತಾಳ್ರಿ ನನ್ನ ಮಗಳು.
ಹಾ, ಏನಂತ?
ಮಮ್ಮಿ ಮದ್ವೆ ಏನೋ ಮಾಡಿಕೊಟ್ಟಿ, ಆದ್ರ ಅನ್ನ ಮಾಡ್ದ ಹೇಳ್ಕೊಟ್ಟಿಲ್ಲ ನೀನ.
ಹಾ ಹ್ಮ್,
ಅಕ್ಕಿ ತೊಳೆದ ಅನ್ನ ಮಾಡ, ಅನ್ನ ಮಾಡಿದ್ದ ತೊಳಿಲ, ಹಂಗ ತೊಳಿಲ, ಅದಕ್ಕೆ ಏನಾರ ಮಮ್ಮಿ ಒಂದಿಟ್ಟು ಸಬಕರ್ ಪುಡಿ ಶಾಂಪು ಹಾಕಿ ತೊಳಿಲ ಅನ್ನಂತ ಕಾಲ ಇವತ್ತು ನಮ್ಮ ಮಕ್ಳು ಬಂದೈತ್ರಿ ಅವ್ವ.
ಯಾವ ಸರ್ಕಾರಿ ಪುಡಿ ಶಾಂಪು ಬೇಡ, ಸರ್ಫ್ ಎಕ್ಸೆಲ್ ಹಾಕಿ ತೊಳಿ, ಸರ್ಫ್ ಎಕ್ಸೆಲ್ ಇನ್ನೂ ಸ್ವಚ್ಛ.
ಹೌದಲ್ರಿ ಬಂದ್ರೆ ನಾವು ಉಣ್ಣುವಂತ ಆಹಾರ ಅಷ್ಟ ಬದಲಾಕತ್ತಿಲ್ರಿ ಇವತ್ತು.
ಇದಕ್ಕೆ ಹೇಳಕಿ. ಹಾ ಹಾ,
ನಾವು ಉಡುವಂತ ಉಡುಗೆ ತೊಡುಗೆ ಸಹಿತ ಅಷ್ಟೇ ಬದಲಾಕತ್ತೇವ್ರಿ.
ನಮ್ಮಮ್ಮ ಅಲ್ಲಿ ತಲೆ ಮೇಲೆ ಸರಿ ಕೂತಾಳಲ್ಲ, ಅಮ್ಮ ನೋಡಿ ಸಾಕ್ಷಾತ್ ಭಾರತ ಮಾತೆ ತಾಯಿ ಭುವನೇಶ್ವರಿನ ನೋಡ್ದಂಗ ಆಗತ್ತಿತ್ತು.
ಹೌದ್
ಅಲ್ಲಿ 3-4 ಜನ ತಾಯಂದ್ರ ಕುಂತಾರ ನೋಡ್ರಿ.
ಹೌದ್
ಅವ್ರ ಹಣಿ ಮೇಲೆ ಕುಂಕುಮ ಬಟ್ಟು, ಗಲ್ಲಕ್ ಸ್ವಲ್ಪ ಅರ್ಶನ ಹಚ್ಕೊಂಡು, ಹಣಿ ಮೇಲೆ ಕುಂಕುಮ ಬಟ್ಟು ಇಟ್ಕೊಂಡು, ವಿಭೂತಿ ಹಚ್ಕೊಂಡು ತಲೆ ಮೇಲೆ ಸರಿ ಹೋಗ್ಕೊಂಡು ಕುಂತಂತವ್ರು ನೋಡಿದ್ರ ಸಾಕ್ಷಾತ್ ಭಾರತ ಮಾತೆಯನ್ನು ಕುಂತಾಗ್ತತಿ.
ಹಾ,
ಈಗ ಏನಾಗೈತಿ, ಅರಿಶಿನ ಹೋಗೈತಿ, ಕುಂಕುಮ ಹೋಗೈತಿ,
ಫೇರ್ ಅಂಡ್ ಲವ್ಲಿ ಬಂದೈತಿ, ಸ್ಟಿಕ್ಕರ್ ಟಿಕ್ಳಿ ಹಚ್ತೇವ್ರಿ,
ರೇಷ್ಮೆ ಸೀರೆ ಹುಬ್ಬಳ್ಳಿ ಸೀರೆ ಹೋಗ್ಯಾವ.
ಚೂಡಿ ಮೀಡಿ ಹಾಕೊಳಕತ್ತೀವ್ರಿ.
ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿದ್ದ, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿದ್ದ, ಅದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ, ಇದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ ಜೊಲ್ಲ ಸುರಿಸತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಉಟ್ಟ ಸೀರೆಯು ರೇಷ್ಮಿ ತಡಿಯು ಕಸ ಹೊಡೆಯತಿತ್ತ.
ದರ ದರ ಕಸ ಹೊಡೆಯತಿತ್ತ, ದರ ದರ ಕಸ ಹೊಡೆಯತಿತ್ತ.
ಉಟ್ಟ ಸೀರೆಯು ರೇಷ್ಮಿ ತಡಿಯ ಕಸ ಹೊಡೆಯತಿತ್ತ, ದರ ದರ ಕಸ ಹೊಡೆಯತಿತ್ತ. ಮುನಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ. ಮುನಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ. ಜುಲುಪಿ ಬಿಟ್ಟ ಹಿಂದರಿಪ್ಪನ್ನು ಬಾಚಿ ಕಟ್ಟಿತ್ತ. ಜುಲುಪಿ ಬಿಟ್ಟ ಹಿಂದರಿಪ್ಪನ್ನು ಡುರುಕಿ ಹೊಡೆತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಅದಕ್ಕೆ ನಮ್ಮ ಮೂಲ ಸಂಸ್ಕೃತಿಯನ್ನು ನಾವು ಕೊಲೆ ಮಾಡಾಕತ್ತೀವಿ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಒಂದಾಗಿ, ಸಮನಾಗಿ, ಎಲ್ಲರೂ ಒಬ್ಬರಾಗಿ, ಮಾನವ ಕುಲವಂತ ನೊಂದೇ ಬಲಮಾಗಿ ಬದುಕನ್ನು ನಡೆಸೋಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.